ನಾವೆಲ್ಲ ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ಹೋರಾಟಕ್ಕೆ ಸದಾ ಸಿದ್ಧವಾಗಿರ್ತೀವಿ.
ಬೆಂಬಲವಾಗಿರ್ತೀವಿ.
ಸರ್, ಕೆಲವರೆಲ್ಲ ತಪ್ಪು ಅಂತ ಹೇಳ್ತಾ ಇದಾರೆ.
ತಪ್ಪೇನಿಲ್ಲ ಇದ್ರೊಳಗೆ. ನಮಗೆ ನೀರಿಲ್ಲ. ಈ ಉತ್ತರದುರ್ಗ ಹೋಬಳಿ ಮೊದಲೇ ಒಣದ ಭೂಮಿ, ಇಲ್ಲಿ ಯಾವ್ದು ಯಾವುದೇ ಚಾನಲ್ ಇಲ್ಲ. ಅದ್ರೊಳಗೂ ಇವರು ಲಿಂಕ್ ಚಾನಲ್ ಮಾಡಿ ನೀರ್ ತತ್ತಿಂದ ನಾವು ಅವ್ರಿಗೆ ಸಪೋರ್ಟ್ ಮಾಡೋದು ಇನ್ಯಾರಿಗೆ ಮಾಡ್ತೀಯಾ? ವಿರೋಧ ಮಾಡೋರಿಗೆ ಮಾಡ್ತೀಯಾ? ನಮ್ಮೂರು, ನಮ್ಮ ಗ್ರಾಮ, ನಾವು ಮೊದಲು ಚೆನ್ನಾಗಿರ್ಬೇಕು. ಆಮೇಲೆ ಹೋಬ್ಳಿ, ತಾಲೂಕು. ನಾವೇ ಸರಿಗಿಲ್ಲ ಅಂದ್ರೆ ಯಾವಕ್ಕೆ ಹೋಯ್ತೀಯ? ಉತ್ತರದುರ್ಗ ಹೋಬ್ಳಿ ಫುಲ್ ಡ್ರೈ.
Dry area.
ಇಲ್ಲೇನಿದ್ರು ಆ ಚಾನಲ್ ಬಂದು ಕೆರೆಗಳಿಗೆ ನೀರು ತುಂಬ್ಕೊಂಡ್ರೆ ಅಲ್ಪ ಸ್ವಲ್ಪ ಬೋರ್ ಹೊಡ್ತವೆ, ನಾವು ನೆಮ್ಮದಿಯಾಗಿರ್ಬೋದು, ನಮ್ಮ ಮಕ್ಕಳು ನೆಮ್ಮದಿಯಾಗಿರ್ತಾರೆ.
ರೈತರು
ಇದಕ್ಕೆ ನಾವು ಸದಾ ಹೋರಾಟಕ್ಕೆ ಸದಾ ಸಿದ್ಧವಾಗಿದ್ದೀವಿ.
ನಾವು ಶಾಸಕರು ಏನ್
ರಂಗನಾಥ್ ಮಾಡ್ತಾರ ಸರಿನಾ?
ಆ?
ಶಾಸಕರು ಏನೇ ನಿರ್ಧಾರ ತಗೊಂಡ್ರು ನಾವು ಅದಕ್ಕಿರ್ತೀವಿ.
ಖಂಡಿತ ನೂರಕ್ಕೆ ನೂರು ಸತ್ಯ.
ನಮ್ಮ ನೀರು ನಮ್ಮ ಹಕ್ಕಂತೂ ಶಾಸಕರು ಮಾಡ್ತಾ ಇರೋದು ನಮ್ಮ ಉತ್ತರ ಹೋಬಳಿಗೆ ತುಂಬಾ ಸಹಾಯ ಮಾಡುವಂತ ವಿಚಾರ. ನಾವು ಈ ನಿ- ಈ ವಿಚಾರದಲ್ಲಿ ಶಾಸಕರು ಏನೇ ನಿರ್ಧಾರ ಕೈಗೊಂಡ್ರು ನಾವು ಪಕ್ಷಾತೀತವಾಗಿ ಎಲ್ಲಾರು ಸೇರಿ ಅವರಿಗೆ ಬೆಂಬಲ ಸೂಚಿಸ್ತೀವಿ. ನಮ್ಮ ಉತ್ತರ ಹೋಬಳಿಗೆ ಕಡಾಖಂಡಿತವಾಗಿ ನೀವು ನೀರನ್ನ ತರಲೇಬೇಕು. ಅದಕ್ಕೋಸ್ಕರ ನಾವೆಲ್ಲಾ ತ್ಯಾಗಕ್ಕೂ ಸಿದ್ಧವಾಗಿದ್ದೀವಿ.
ಶಾಸಕರು ಮಾಡ್ತಾರೆ ಸರಿ ಹಂಗಾರೆ?
ಖಂಡಿತವಾಗ್ಲೂ ನೂರಕ್ಕೆ ನೂರು ಸರಿಯಾಗಿದೆ.
ಕೆಲವರೆಲ್ಲ ತಪ್ಪು ಅಂತ ಹೇಳ್ತಾರೆ.
ಸರ್, ಅದು ಅವರವ್ರ ಭಾವ. ಈಗ ಇಲ್ಲಿ ರಾಜಕಾರಣ ಹೇಳ್ಬಾರ್ದು ನಾವು. ನಮ್ಗೆ ಎಲ್ಲಾರು ನಾವು ರ- ಒಂದಾಗಿ ನಮ್ಮ ಗ್ರಾಮದಿಂದ ಎಂ ಎಲ್ ಅವರು ಏನೇ ಒಂದು ನಿರ್ಧಾರ ತಗೊಂಡ್ರು ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಸರ್.
ನಮ್ಮ ನೀರು ನಮ್ಮ ಹಕ್ಕು ಅಂತ.
ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು.